Sir, good morning.
Very good morning sir.
ಇವತ್ತಿನ ದಿವಸ ನಾನು ನಮ್ಮ ಅತ್ಯಂತ ಪ್ರಿಯವಾದಂತಹ ಲೀಡರ್ ದಯಾನಂದ್ ಶೆಟ್ಟಿ ಅವ್ರದ್ದು ಸಂದರ್ಶನವನ್ನು ಮಾಡ್ತಾ ಇದ್ದೇನೆ. ಅದು ಮೈಸೂರದಲ್ಲಿ ಒಂದು ರೆಸಾರ್ಟ್ನಲ್ಲಿ ನಾವು ಅವ್ರದ್ದು ಸಂದರ್ಶನವನ್ನು ಮಾಡ್ತಾ ಇದ್ದೀನಿ. ದಯಾನಂದ್ ಶೆಟ್ಟರು ನಮಗೆ ಸಿಕ್ಕಿದ್ದು ಬಹಳ ನಮ್ಮ ಪುಣ್ಯ ಅಂತ ತಿಳ್ಕೊಂಡಿನಿ ನಾನು. ಸರ್, ತಾವು ಈ DXNಗೆ ಯಾಕೆ ಬಂದ್ರಿ, ಯಾವಾಗ ಬಂದ್ರಿ?
ಸರ್, DXNಗೆ ಸಾಧಾರಣ ನಾನು ಒಂದು 10 ವರ್ಷದ ಮುಂಚೆ, DXNಗೆ ನಾನು 10 ವರ್ಷದ ಮುಂಚೆ ಬಂದೆ. ಯಾಕಂತ ಹೇಳಿದ್ರೆ ನಾನು ಬೆಂಗಳೂರಲ್ಲಿದ್ದೆ. ಬೆಂಗಳೂರಲ್ಲಿ ನನ್ನ ಹೋಟೆಲ್ ಫೀಲ್ಡ್ ಇತ್ತು. ನಂದು ಹೋಟೆಲ್ ಫೀಲ್ಡ್ ಸ್ವಲ್ಪ ಪ್ರಾಬ್ಲಮ್ ಆದಾಗ ಊರಿಗೆ ಬಂದಿದ್ದೆ. ಆ ಸಮಯದಲ್ಲಿ ನಮಗೆ ಅಶೋಕ್ ಶೇರಿಗಾರ್ ಅವರು ನಮ್ಮ ಮನೆಗೆ ಬಂದಿದ್ದರು. ಅವರು ಕರೆಂಟ್ ಬಿಲ್ಲಿನ ಬಗ್ಗೆ ಬಿಲ್ ಆಗ್ತಾಯಿತ್ತು. ಅವರು ಒಂದು ದಿನ ನನಗೆ ಇದರ ಬಗ್ಗೆ ಹೇಳಿದರು. ಹೇಳಿದಾಗ ಫಸ್ಟ್ ನಾನು ಏನು ಮಾಡಿದೆ, ಅದನ್ನು ಅಷ್ಟು ತಗೊಂಡಿರಲಿಲ್ಲ. ಯಾಕಂದರೆ ನಾನು ಮೊದಲೇ ತುಂಬ ಲಾಸ್ ಆಗಿ ಬಂದಿದ್ದೆ. ಇದರ ಹಣ ಎಲ್ಲ ಕೇಳಿದೆ, ರೇಟ್ ಕೇಳಿದೆ, ತುಂಬ ಜಾಸ್ತಿ ಇತ್ತು. ಆದರೂ ಕೂಡ ಇದರಲ್ಲಿ ಏನೋ ಇದೆ ಅಂತ ನನಗೆ ಗೊತ್ತಾಯಿತು. ನಾನು ಪೇಸ್ಟ್ ಅದನ್ನೆಲ್ಲ ಯೂಸ್ ಮಾಡಿದೆ, ಮೊದಲಿಗೆ ಯೂಸ್ ಮಾಡಿದೆ. ನನಗೆ ಇದರಲ್ಲಿ ಹಣ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಅವರು ಹೇಳಲೂ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈಗ ನೀವು ಫಸ್ಟೇ ಹೇಳಿದರೆ ನಾನು ಏನೋ ಆಗ್ತಾ ಇದ್ದೆ, ನನಗೆ ಆಗ ಅಗತ್ಯ ಇತ್ತು ಅದರ ಅಂತಂದರೆ, ನಾನು ಯಾವಾಗಲೂ ಹೇಳೋದು ಏನು ಅಗತ್ಯ ಇದೆ ಅದನ್ನು ಫಸ್ಟ್ ನಾವು ಅವರಿಗೆ ಫೋಕಸ್ ಮಾಡಬೇಕು. ಆದರೂ ಕೂಡ ಏನಾಯ್ತು ಸರ್, ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ನನಗೆ ಒಳ್ಳೊಳ್ಳೆ ಲೀಡರ್ಸ್ಗಳು ಸಿಕ್ಕಿದರು. SN ಶೆಟ್ಟಿಯವರಂತೂ ಸಿಕ್ಕಿದರು, ಮತ್ತು ಒಂದು ನಾಯಕ್ ಸರ್ ಅಂತ ಸಿಕ್ಕಿದರು, ಬಲ್ಲಾಳ್ ಅಂತ ಇವರೆಲ್ಲ ಇದ್ದರು. ಇದು ನನಗೆ ಭಾಳ ಇಷ್ಟ ಆಯಿತು, ಈ ಕಾನ್ಸೆಪ್ಟ್ ಅಂತೂ ಇಷ್ಟ ಆಯಿತು. ಇದರಲ್ಲಿ ಆರೋಗ್ಯ ಅಂತೂ ಇದೇ ಇದೆ, ನಮಗೆ ಒಂದು ಸಮಾಜ ಸೇವೆ ಮಾಡಲಿಕ್ಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ಬೇರೆ ಇಲ್ಲ ಅಂತ ಹೇಳಿ ಇದನ್ನು ಜನಗೆ ನಾನು ಹೇಳಿ ಹೋಗ್ತಾ ಹೋದೆ. ಹೇಳ್ತಾ ಹೇಳ್ತಾ ಏನಾಯ್ತು ಸರ್, ಮೊದಲಿಗೆ ಇಡೀ ಕರ್ನಾಟಕದಲ್ಲಿ, ಮೊದಲಿಗೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ ಕಾಣುತ್ತೆ ಆ ಟೈಮಲ್ಲಿ, ಇದು ಇಂಡಿಯಾದಲ್ಲಿ ಮೊದಲಿಗೆ 10,000 ಪರ್ಸನಲ್ PV ನಾನು ಮಾಡಿದೆ. ನಾನು ಆ ಪರ್ಸನಲ್ PV ಮಾಡಿದಾಗ ನಮ್ಮ ಕಂಪನಿ ಅದನ್ನೇ ಬೇಸಾಗಿಟ್ಟು ಒಂದು ಮಲೇಷ್ಯಾಕ್ಕೆ ಒಂದು ಟ್ರಿಪ್ ಇಡ್ತು. ಅದರಲ್ಲೇ ನಾವು ಪಾಸಾಗಿ ನಾವು ಮಲೇಷ್ಯಾಕ್ಕೆ ಹೋಗಿ ಬರುವಂತ ಆಯ್ತು ಸರ್. ಇದು ಇದೇ ರೀತಿಯಲ್ಲಿ ಮಾಡ್ತಾ ಮಾಡ್ತಾ ಹೋದಾಗ ನನಗೆ ಏನು ಅನಿಸಿದ್ದಂತ ಹೇಳಿದರೆ, ಇದನ್ನು ಜನರಿಗೆ ಒಂದು ಮುಟ್ಟಿಸ್ಲಿಕ್ಕೆ ಏನಾದರೂ ಒಂದು ಬೇಕು, ನಮಗೆ ಒಂದು ಡಿಗ್ರಿ ಇದ್ದರೆ ಜನ ಕೇಳ್ತಾ ಇದ್ರು. ನಾವು ಆಗ ಇದು ಹಾಗೆ ಹೀಗೆ ನಮಗೆ ಡಾಕ್ಟ್ರ ನೀನು ಹಾಗೆ ಹೀಗೆ ಕೇಳ್ತಾ ಇದ್ರು. ಫುಡ್ ಸಪ್ಲಿಮೆಂಟ್ ಫಸ್ಟ್ ಹೇಳಿದರು ಕೂಡ ಅವರಿಗೆ ಅರ್ಥ ಆಗ್ತಾ ಇರಲಿಲ್ಲ. ಆ ಟೈಮಲ್ಲಿ ನಾನು ಏನು ಮಾಡಿದೆ, ಇದಕ್ಕೆ ಒಂದು ನ್ಯೂಟ್ರಿಷನ್ ಏನಾದರೂ ಓದಬೇಕು ಅಂತ ಒಂದು ಮನಸ್ಸಲ್ಲಿ ಅಂದ್ಕೊಳ್ಳುವಾಗನೇ ದಿನೇಶ್ ಅಂತ ಇದ್ದ, ಇಸ್ ನಾನು ನನ್ನ ಕ್ರಾಸ್ ಲೈನ್, ಆದರೂ ಭಾಳ ಒಳ್ಳೆ ಹೃದಯವಂತ, ನಾವು ಒಟ್ಟಿಗೆ ಮಾಡುವ ಅಂತ ಹೇಳಿದೆ. ಅವನಿಂದಾಗಿ ನಾವು ಮೈಸೂರು ಯೂನಿವರ್ಸಿಟಿಗೆ ಬಂದು ನ್ಯೂಟ್ರಿಷನಲ್ಲಿ ನಾನು ಡಿಪ್ಲೊಮಾ ಮಾಡಿದೆ, diploma in nutrition health education. ಖುಷಿಯ ಸಂಗತಿ ಅಂತ ಹೇಳಿದ್ರೆ, ಆಗ ನನಗೆ ಸಾಧಾರಣ 51ನೇ ವರ್ಷ. ನಾನು ಯೂನಿವರ್ಸಿಟಿಗೆ ಪ್ರಥಮವಾಗಿ ಬಂದರೆ ದಿನೇಶ್ ಅವರು 2ನೇ ರ್ಯಾಂಕ್ ಆಗಿ ಬಂದರು ಸರ್. ಅದು ನಮ್ಮ DXNನ ಪ್ರಯಾಣ.
ಸರ್, ಈಗ ತಾವು ಈ ಪ್ರಾಡಕ್ಟ್ಗಳನ್ನು ಸೇವನೆ ಮಾಡಿದ್ದೀರಿ, ಬೇರೆದವ್ರಿಗೂ ಕೊಟ್ಟಿದ್ದೀರಿ. ಈಗ ಬೇರೆದವ್ರಿಗೆ ಕೊಟ್ಟವ್ರೊಳಗೆ ಒಂದು 3 ಜನರಿಗೆ ಯಾವ ರೀತಿ ಹೆಲ್ಪ್ ಆಗ್ಯದ, ಏನು ಸಾಧ್ಯ ಆದ್ರೆ ಟೆಸ್ಟಿಮೋನಿಯಲ್ ಹೇಳ್ಬೋದು ತಾವು?
ಖಂಡಿತವಾಗಿಯೂ ಖಂಡಿತವಾಗಿಯೂ ಸರ್. ಯಾಕಂತೇಳಿದ್ರೆ ಇಂಥ ಒಂದು ಪ್ರಾಡಕ್ಟ್ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ನೀವು ಅಂದರೆ ಪ್ರಿವೆನ್ಷನ್ ಇರ್ಬೋದು ಅಥವಾ ಬಂದದ್ದನ್ನು ಗುಣ ಮಾಡಿ ಇರುವಂಥದ್ದು. ನನಗೆ ವಿಶೇಷವಂತೇಳಿದ್ರೆ ದಾವಣಗೆರೆಯಲ್ಲಿ ಮಂಜುಳಾ ಅಂತ ಮೇಡಮ್ ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ ಅವರ ಮಗುವಿಗೆ ಯಾರೋ ನನ್ನ ಬಗ್ಗೆ ಹೇಳಿದ್ದಾರೆ, ಮಗುವಿಗೆ ಏನು ಬರ್ತಾ ಇರಲಿಲ್ಲ ಅಂತ, ಅವಳಿಗೆ ಕಣ್ಣು ಕಾಣ್ತಾ ಇರಲಿಲ್ಲ, ಕಣ್ಣೇ ಇಲ್ಲ. ಟೈಮಲ್ಲಿ ನನ್ನ ಹತ್ರ ಕೇಳಿದರು, ನೋಡಿ ಈ ಟೈಮಲ್ಲಿ ಇಂಥದ್ದೊಂದು ಪ್ರಾಡಕ್ಟ್ ಇದೆ, ಇದು ಸೆಲ್ಲನ್ನು ರಿಜುವನೇಟ್ ಆ್ಯಂಡ್ ರೀಜನರೇಟ್ ಮಾಡ್ತದೆ, ಗ್ಯಾನೋಡರ್ಮಾ ಇದು ಅಂತ ಹೇಳಿದ್ರೆ ಅದು ದೇವರಿಗೆ ಸಮಾನ ಸಂಜೀವಿನಿ, ಒಮ್ಮೆ ಯೂಸ್ ಮಾಡಿ ನೋಡಿ ಅಂತ ಹೇಳಿದೆ. ಆಮೇಲೆ ಅವರು ಒಪ್ಪಿ ಇನ್ನೂ ನಾನು ಬರೇ ಪೋಸ್ಟಲ್ಲೇ ಕಳಿಸಿದೆ. ಆ ಟೈಮಲ್ಲಿ ನಮ್ಮದು ಸ್ವಲ್ಪ ಮೊರಂಜಿ ನಿಂತಿತ್ತು, ಬರುವುದನ್ನು ನಿಂತಿತ್ತು, ಏನೋ ಪ್ರಾಬ್ಲಮ್ ಇತ್ತು. ಪಿರುಳಿನ ಮತ್ತು RGL ಅನ್ನು ಕರೆಕ್ಟಾಗಿ ಕೊಟ್ಟೆ. ನೀವು ನಂಬಿದರೆ ನಂಬಿ ಸರ್, ಬರೇ 30 ದಿವಸದ ಒಳಗೆ ಮಗು ದೀಪ ನೋಡಲಿಕ್ಕೆ ಪ್ರಾರಂಭ ಮಾಡ್ತು. ಈಗ ಮಗುವಿಗೆ 90% ಜಾಸ್ತಿ ಕಣ್ಣು ಬಂದಿದೆ. ಈಗ ಎಷ್ಟನೇ ಕ್ಲಾಸ್ ಹೋಗ್ತಾ ಇದ್ದಾಳೆ. ಆದರೆ ಇದನ್ನವರೆಗೂ ನಾನು ಮಗುವನ್ನು ನೋಡಿಲ್ಲ, ಬರೀ ಮಾತಾಡೋದಷ್ಟೇ. ದಾವಣಗೆರೆಯವರು ಮಂಜುಳಾ ಅಂತ ನಾನು ಅಂತೇಳಿದ್ರೆ ಬಹಳಷ್ಟು ನನ್ನನ್ನು ದೇವರಂತಲೇ ತಿಳ್ಕೊಳ್ತಾರೆ, ಅಂದರೆ ಕಣ್ಣು ಕೊಟ್ಟವ ಅಂತ ಹೇಳ್ತಾರೆ. ಅದೇ ರೀತಿ ಇನ್ನೊಮ್ಮೆ ಏನಾಯ್ತು ಸರ್, ಒಂದು ಚೆನ್ನೈಗೆ ಒಂದು ಕ್ಯಾನ್ಸರ್ ಪೇಷಂಟಿಗೆ ನಾವು ಆ್ಯಕ್ಚುಲಿ ನನ್ನ ಟೀಮೆಲ್ಲ ಏನಿಲ್ಲ, ಆಗ ನ್ಯೂಟ್ರಿಷನ್ ನಾನು ಓದಿ ಆಗಿದೆ. ಯಾರೋ ನನಗೆ ಸಲಹೆ ಕೇಳಿದರು ಫೋನಲ್ಲಿ, ಚೆನ್ನೈಯವರು ಅಂತ ಹೇಳಿದರು. ನಾನು ಅದನ್ನು ನನ್ನ ಹೆಸರು ಯಾರು ಹೇಳಿದ್ರೆ ಗೊತ್ತಿಲ್ಲ, ಬೆಂಗಳೂರಲ್ಲಿ ಯಾರೋ ಹೇಳಿದ್ರಂತೆ. ಅವರಿಗೆ ನಾನು ಹೇಳಿದೆ, ಕ್ಯಾನ್ಸರ್ಗೆ ಇದನ್ನು ಈ ರೀತಿಯಲ್ಲಿ ತಗೊಳ್ಳಿ, ಇದೊಂದು ಸಪ್ಲಿಮೆಂಟೇಷನ್, ನೀವು ಮೆಡಿಸಿನ್ ಏನಿದೆ ಅದನ್ನು ಮಾಡೋದನ್ನು ಬಿಡಬೇಡಿ, ಅದರ ಒಟ್ಟಿಗೆ ಇದನ್ನು ಕರೆಕ್ಟಾಗಿ ತಗೊಳ್ಳಿ. ನೀವು ಎಷ್ಟು ತಗೊಳ್ಬೇಕು ಅಂತ ಹೇಳಿದರು. ನೀವು ಕಡಿಮೆ ಅಂತ ಹೇಳಿದರು 18ರಿಂದ 30 ಪ್ಯಾರ್ ತಗೊಳ್ಬೇಕು. ನಾನು ಬರೀ RGL ಬಗ್ಗೆನೇ ಜಾಸ್ತಿ ಅವರಿಗೆ ಫೋಕಸ್ ಮಾಡಿದೆ. ಕೆಲವು ನಮಗೆ ಗೊತ್ತಲ್ಲ, ನಮಗೆ ನ್ಯೂಟ್ರಿಷನ್ ಬಗ್ಗೆ ಯಾವುದು ತಗೊಳ್ಬಾರ್ದು, ಅದರ ಬಗ್ಗೆ ಸ್ವಲ್ಪ ಸಲಹೆ ಕೊಟ್ಟೆ. ಸರ್ ನಿಮಗೆ ಏನಾಗಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಆದರೆ ಒಂದು ದಿನ ಅಮೇರಿಕಾದಲ್ಲಿ ಫೋನ್ ಬಂತು, ಯಾವುದೋ ಒಂದು ದೊಡ್ಡ ನ್ಯೂಯಾರ್ಕ್ ಹಾಸ್ಪಿಟಲ್ನ CEO ನನಗೆ ಫೋನ್ ಮಾಡಿದರು. ನನಗೆ ಆಶ್ಚರ್ಯ ಆಯಿತು, ಅಮೇರಿಕಾದಲ್ಲಿ ಫೋನ್ ಮಾಡ್ತಾರೆ, ಒಂದು 2 ನಿಮಿಷ ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳ್ತಾರೆ. ನಾನು ಹೇಳಿದ, ನಾನು ಮೊದಲು ಮೂರು ಮೂರು ಸಲ ಕೇಳಿದೆ, ನೀವು ಮಾತಾಡಿ ದಯಾನಂದ ಶೆಟ್ಟರ್ ಹತ್ರನೇ ಮಾತಾಡಬೇಕಾ, ದಪ್ಪಿ ಏನಾದರೂ? ಇಲ್ಲ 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 ಇಲ್ಲ, ನಿಮ್ಮ ಹತ್ರನೇ ಮಾತಾಡಬೇಕು ಅಂತೇಳಿ. ನೀವು ಅವರು ಚೆನ್ನೈಯಲ್ಲಿ ಒಂದು ಕ್ಯಾನ್ಸರ್ ಪೇಷಂಟ್ಗೆ ಏನು ಕೊಟ್ಟಿದ್ದೀರಿ? ಅವರು ಫುಲ್ಲು ಅಂದರೆ ಅವರು ಆಸ್ಪತ್ರೆ CEO ಮಾತಾಡೋದು. ಆ್ಯಕ್ಚುಲಿ ಅವರು ಅಲ್ಲಿ ಅಮೆರಿಕದ ಇದು ಇದ್ದವರು, ಪುನಃ ಅಮೆರಿಕಕ್ಕೆ ಹೋಗಿದ್ದಾರೆ.
ಓಹೋ.
ಮೇಡಮ್ಗೆ ಹೇಳಿದೆ, ಅದು ಶೀಸ್ ಆಗಳಿಗೆ ಒಂದು 60-65 ವರ್ಷ ಆಗಿರಬೇಕು ಆ ಮೇಡಮ್ ಮಾತಾಡಿದವರಿಗೆ. ನನ್ನ ಒಂದು ಬಟ್ಲರ್ ಇಂಗ್ಲೀಷಲ್ಲಿ ಅವ್ರಿಗೆ ಅರ್ಥ ಆಯಿತು. ಹೇಳಿದೆ, ಹಿಂಗೆ ಹಿಂಗೆ ಕೊಟ್ಟಿದ್ದೀನಿ ಮೇಡಮ್, ಅದು ಗುಣ ಆಯಿತು. ಓಕೆ, ಅದು ಎಲ್ಲಿ ಸಿಗ್ತದೆ? ಆಗ ನನಗೆ ಇದೆಲ್ಲ ಈಗೆಲ್ಲ ಗೊತ್ತಿರಲಿಲ್ಲ, ಅದರಲ್ಲಿ ಸಿಗ್ತದೆ ನಿಮಗೆ, ಹಿಂಗೆ ಹಿಂಗೆ ಮಾಡಿದರೆ ಸಿಗ್ತದೆ ಮೇಡಮ್ ಅಂತ ಹೇಳಿದೆ.
ಗ್ಯಾನೋಡರ್ಮ. ಅವರಿಗೂ ಏನೋ ಸಮಸ್ಯೆ ಇತ್ತು, ಆಸ್ಪತ್ರೆ CEO ಆದರೂ ಅವರಿಗೆ ಸಮಸ್ಯೆ ಇತ್ತು. ಬಟ್ ಅವರು ಕೂಡ ಬಹಳಷ್ಟು ಒಳ್ಳೆಯದಾಗಿದೆ. ಅವರು ಸಾಯುವವರೆಗೂ ನನ್ನ ವಾಟ್ಸಪ್ಪಲ್ಲಿದ್ದರು, ಅವರು ಸಾಯುವವರೆಗೂ ನನ್ನ ವಾಟ್ಸಪ್ಪಲ್ಲಿದ್ದರು. ನಾನು ಕನ್ನಡದಲ್ಲಿ ಕಳಿಸುವುದು, ಅವರು ಇಂಗ್ಲೀಷಲ್ಲಿ ಕಳಿಸುವುದು. ನಾನು ಒಂದಿನ ಹೇಳಿದೆ, ಇದು ಅರ್ಥ ಆಗುತ್ತಾ? ನಾನು ನಮ್ಮದೆಲ್ಲ ಕೋಲದ್ದು ಗೀಲದ್ದು ಗಮ್ಮತ್ತೆಲ್ಲ ಕಳಿಸ್ತಾ ಇದ್ದೆ. ಇಲ್ಲ ಇಲ್ಲ, ನನಗೆ ಅದು ಭಾಳ ಇಷ್ಟ ಆಗುತ್ತೆ, ನೀವು ನಿಲ್ಲಿಸಬೇಡ. ಈಗ ಬರ್ತಾ ಇಲ್ಲ, ಹೆಚ್ಚಿನ ಅಂಶ ಅವರು ಸತ್ತಿರಬೇಕು. ಅದು ದೊಡ್ಡ ಎರಡು ಅದು ಅದು ಇನ್ನೊಂದು ಅಂತ ಹೇಳಿದರೆ ಸರ್, ನಮ್ಮ ಆ್ಯಕ್ಚುಲಿ ಈಗ ಜನಾರ್ದನ್ ಹೇಳಿದಾಗೇನೆ, ಜನ ಸರ್ ಹೇಳಿದಾಗೇ ನನ್ನ ತಾಯಿಗೂ ಕೂಡ ಕ್ಯಾನ್ಸರ್ ಇತ್ತು. ಆದರೆ ತಾಯಿ ಕೂಡ 6 ತಿಂಗಳು ಬದುಕ್ತೀನಿ ಅಂತ ಹೇಳಿದವರು 6 ವರ್ಷ ಇದರಲ್ಲಿ ಅವರು ಮಲಗಿದ್ರು. ಆದರೆ ನಮ್ಮ ಮನೆಯವರು ಅದಕ್ಕೆ ನನಗೆ ಯಾರೂ ಸಪೋರ್ಟ್ ಮಾಡಿಲ್ಲ. ಮಾಡಿದರೆ ಆಗ ನನ್ನ ಅಷ್ಟು ಕಾಸು ಇರಲಿಲ್ಲ, ಅಷ್ಟು ಡೋಸೇಜ್ ಎಲ್ಲ ಕೊಡಲಿಲ್ಲ. ಆದರೂ ಕೂಡ ಅವರು ಭಾಳಷ್ಟು ವರ್ಕ್ ಆಗಿದೆ. ಆಮೇಲೆ ಇನ್ನೊಂದಿದೆ, ಒಂದಿನ ದೇವಸ್ಥಾನದಲ್ಲಿ ಹೋಗುವಾಗ ಒಂದು ಹುಡುಗಿ ಅಳ್ತಾ ಇತ್ತು. ನಾನು ಹೇಳಿದೆ, ಯಾಕೆ ಅಳ್ತಿ ಮಾರಿದೆ ಕೇಳಿದೆ. ನನಗೆ ಆ ಹುಡುಗಿಯನ್ನು ನೋಡಿದ ನೆನಪು. ಮತ್ತೆ ನೋಡುವಾಗ ನಮ್ಮ ಊರಿನ ಅವಳೆ ಅವಳು. ಇಲ್ಲ, ಅವಳಿಗೆ ನನಗೆ ಮದುವೆ ಆಗಿ ಒಂದು 8 ವರ್ಷ ಆಯ್ತು, ಇನ್ನು ಮಗು ಆಗಿಲ್ಲ, ಮನೆಯಲ್ಲೆಲ್ಲ ಇದು ಮಾಡ್ತಾರೆ, ನಾನು ಅದಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀನಿ. ಹಾಗೆ ಹೇಳಿದ್ಗೆ ದೇವರಿಗೆ ನನ್ನನ್ನು ತೋರಿಸಿದ್ದಾರೆ, ಇದನ್ನು ತಕೊಡು, ಇದನ್ನು ಕರೆಕ್ಟಾಗಿ ತಕೋ, ನಿನ್ನ ಗಂಡನನ್ನು ಕರ್ಕೊಂಡು ಬಾ. ಮತ್ತು ಸಮಸ್ಯೆ ಇರೋದು ಗಂಡನಿಗೆ, ಮತ್ತು ಗಂಡನನ್ನು ಕರ್ಕೊಂಡು ಬಂದ್ಲು, ಅವಳು ತಗೊಂಡ್ಲು. ಈಗ ಅವರಿಗೆ 2 ಮಗುವಾಗಿದೆ ಸರ್. ಇದು ನನ್ನ ಗ್ರೇಡ್. ಇಂಥ ನೂರಾರು ಇದೆ. ಅದು ದೊಡ್ಡದಾದ ಒಂದು ಟೆಸ್ಟಿಮೋನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಕೊನೆಯದಾಗಿ ಜನರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತಿರ್ತಾವು?
ಜನರಿಗೆ ಏನಿಲ್ಲ, ನೀವು ಆರೋಗ್ಯ ಏನು ಹೇಳ್ತಾರೆ, ಯಾವಾಗಲೂ ನಮ್ಮ ನೋಬೆಲ್ ಪ್ರಶಸ್ತಿ ದಲೈ ಲಾಮರವರೊಂದು ಮಾತು ಹೇಳ್ತಾ ಇದ್ರು. ಅಂದರೆ ಒಂದು ಸಂದರ್ಶನದಲ್ಲಿ ಹೇಳಿದ ನೆನಪಿದೆ, ಮನುಷ್ಯ ಆರೋಗ್ಯದ ಬಗ್ಗೆ ಕನಿಷ್ಠ ಕಾಳಜಿ ತಗೊಳ್ತಾನೆ, ಹಣದ ಹಿಂದೆ ಹೋಗ್ತಾನೆ, ಹೆಸರಿನ ಹಿಂದೆ ಹೋಗ್ತಾನೆ. ಆದರೆ ಹಣ ಆಗುವಾಗ ಹೆಸರಾಗುವಾಗ ಎಲ್ಲ ಆರೋಗ್ಯವನ್ನು ಕಳ್ಕೊಳ್ತಾನೆ. ಹಾಗಾಗಿ ಆರೋಗ್ಯದ ಬಗ್ಗೆ ನಿಮಗೆ ಒಳ್ಳೆಯ ಆರೋಗ್ಯ ಬೇಕಾದರೆ ಅಟ್ಲೀಸ್ಟ್ ಒಂದು 50ರಿಂದ 100 ರೂಪಾಯಿ ಆರೋಗ್ಯಕ್ಕಾಗಿ ನೀವು ಖರ್ಚು ಮಾಡಿ, ಆರೋಗ್ಯಕ್ಕಾಗಿ ಖರ್ಚು ಮಾಡಿ ಎಂಬ ಒಂದು ಮೆಸೇಜನ್ನು ಹೇಳ್ತೀನಿ. ಅಂದರೆ ನಮ್ಮ DXN product full healthy product. ನಿಮ್ಮ DXN coffee ತಗೊಳ್ಳಿ, ಟೀ ತಗೊಳ್ಳಿ, ಚಹಾ ತಗೊಳ್ಳಿ, ಅಟ್ಲೀಸ್ಟ್ ಒಂದು ಪೇಸ್ಟ್ ಆದರೂ ತಗೊಳ್ಳಿ. ನಿಮ್ಮ ಹತ್ರ ಏನಾದರೂ ನಿಮಗೆ ಅಫೋರ್ಡಬಲ್ ಏನಾಗುತ್ತೆ ಅಷ್ಟು ತಗೊಳ್ಳಿ. ಸಾಧ್ಯ ಆದರೆ ಅದು ನಿಮಗೆ ಒಳ್ಳೆಯದಾದರೆ ಒಂದು ಅದನ್ನು 10 ಜನರಿಗೆ ನೀವು ಶೇರ್ ಮಾಡಿ, ಶೇರ್ ಮಾಡಿ ನಿಮ್ಮದನ್ನು ಫ್ರೀ ಮಾಡಿಕೊಳ್ಳೋದನ್ನು ಕಲಿಯಿರಿ. ಅದು ಭಾಳಷ್ಟು ಒಂದು ಒಳ್ಳೆಯ ಸಂದೇಶ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಶಾಂತಿಗಾಗಿ ನೀವು ಶೂನ್ಯ ಯೋಗವನ್ನು ಮಾಡಿ, ಶಾಂತಿ ಮತ್ತು ಸಮೃದ್ಧಿಗಾಗಿ ಶೂನ್ಯ. ಈಗ ಜನ ಸರ್ ಹೇಳಿದರು, ನಾವು ಅದನ್ನು ಕರೆಕ್ಟಾಗಿ ಮಾಡ್ತಾ ಇದ್ದೀವಿ. ನೀವು ನೇರವಾಗಿ ನಿಖರವಾಗಿ ಒಂದು ಶೂನ್ಯ ಯೋಗವನ್ನು ಪ್ರಾಕ್ಟೀಸ್ ಮಾಡಿದೆ ಅಂತ ಹೇಳಿದರೆ ನೀವು ಬಲ್ಲೆ ಶೂನ್ಯಕ್ಕೆ ಬರ್ತೀರಿ. ಈಗ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾಳಿನ ಬಗ್ಗೆ ಜಾಸ್ತಿ ನೀವು ಯೋಚನೆ ಮಾಡುವುದಿಲ್ಲ, ನಿನ್ನೆಯ ಬಗ್ಗೆ ಅದನ್ನು ಜಾಸ್ತಿ ಬಿಡ್ತೀರಿ, ವರ್ತಮಾನದ ಬಗ್ಗೆ ನೀವು ಯೋಚನೆ ಜಾಸ್ತಿ ಮಾಡ್ತೀರಿ. ನಿಮಗೆ ಎಷ್ಟಾಗುತ್ತೆ ಜನರಿಗೆ ಸಹಾಯ ಮಾಡಿ, ನಿಮಗೆ ಎಷ್ಟಾಗುತ್ತೆ ನೀವು ಜನರಿಗೆ ಹೆಲ್ಪ್ ಮಾಡಿ. ಅವರ ಹತ್ರ ಪ್ರತಿಫಲವನ್ನು ನೀವು ತಗೊಳ್ಬೇಡಿ. ಅದು ನಿಮ್ಮ ಟೀಮ್ ಇರ್ಬೋದು, ನಾವು ಹಾಗೇನೆ ಹೇಳ್ತೀವಿ. ಯಾರು ಹೇಳಿದ್ರು ಆಗ ಅದರ ಬಗ್ಗೆ ನೀವು ಜಾಸ್ತಿ ಮಾಡಿ, ಜನರಿಗೆ ಉಪಕಾರ ಮಾಡಿ, ಅದರ ಪ್ರತಿಫಲ ದೇವರು ಕೊಡ್ತಾನೆ. ಹಾಗಾಗಿ DXN ಪ್ರಾಡಕ್ಟನ್ನು ತಗೊಳ್ಳಿ, ಶೂನ್ಯ ಯೋಗವನ್ನು ಮಾಡಿ, ಶಾಂತಿ ಮತ್ತು ಸಮೃದ್ಧಿಯಿಂದ ಬದುಕಿ ಎಂದು ಈ ಮೂಲಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ sir.
Thank you sir. ಶೂನ್ಯದ ಬಗ್ಗೆನೇ, ಶೂನ್ಯ ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆನೇ ಈ ನಂತರ ಇವಾಗ ಯಾವಾಗ ನಿಮಗೆ ಬಿಡುವು ಸಿಗುತ್ತೆ ಮತ್ತೊಂದು 5-10 ನಿಮಿಷದ ಒಂದು ಬೇರೆ ಸೆಪ್ರೇಟ್ ವಿಡಿಯೋ ಮಾಡ್ತೀನಿ sir. Thank you sir, thank you very much.
ಖಂಡಿತ ಖಂಡಿತವಾಗಿ thank you sir.